ಮೈಸೂರಿನ ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್, ನೇಗಿಲಯೋಗಿ ಮಹಿಳೆಯರ ಹಿತೈಷಿಗಳ ಸೇವಾ ಬಳಗದ ಸಹಯೋಗದಲ್ಲಿ ಜಯನಗರದ ನೇಗಿಲಯೋಗಿ ಮರುಳೇಶ್ವರ ಸೇವಾ ಭವನದಲ್ಲಿ Kannada rajyothsava ಹಾಗೂ ಮಕ್ಕಳ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ಸಾಹಿತಿ ಡಾಕ್ಟರ್ ಕೆ. ಮಾಲತಿ ಮಾತನಾಡಿ, ನಮ್ಮಲ್ಲಿರುವ ಮಾತೃಭಾಷೆಯನ್ನು ಮಕ್ಕಳಿಗೆ ಎರವಲು ಮಾಡಿದಾಗ ಮಾತ್ರ ಸಮಾಜದ ಆಸ್ತಿಯಾಗಿ ಮಕ್ಕಳು ರೂಪುಗೊಳ್ಳುತ್ತಾರೆಂದು ಅಭಿಪ್ರಾಯಪಟ್ಟರು. ಮಕ್ಕಳಿಗೆ ಬಾಲ್ಯದಿಂದಲೇ ಕನ್ನಡವನ್ನು ಕಲಿಸುವ ನಿಟ್ಟಿನಲ್ಲಿ ಪೋಷಕರು ಚಿಂತನೆ ನಡೆಸೋಣ. ಯಾವುದೇ ವ್ಯಕ್ತಿ ತನ್ನ ಸಂಕಷ್ಟದ ಸಮಯದಲ್ಲಿದ್ದಾಗ ಮಾತೃಭಾಷೆಯೇ ಆತನಿಂದ ಹೊರಬರುತ್ತದೆಂದರು. ಕನ್ನಡದೊಂದಿಗೆ ಇಂಗ್ಲಿಷ್ ಭಾಷೆಯನ್ನು ಮಕ್ಕಳಿಗೆ ಕಲಿಸೋಣ, ಆದರೆ ನಮ್ಮ ಮಾತೃ ಭಾಷೆಯನ್ನು ಹೆಚ್ಚಾಗಿ ಬಳಸೋಣ. ನಮ್ಮ ಸಂಸ್ಕೃತಿ, ಪ್ರೀತಿ ಮೊದಲಾದ ಭಾವನೆಗಳು ವ್ಯಕ್ತ ಆಗುವುದು ನಮ್ಮ ಮಾತೃಭಾಷೆ ಕನ್ನಡದಿಂದಲೇ ಹೊರತು ಬೇರೆ ಯಾವುದೇ ಭಾಷೆಯಿಂದಲ್ಲ. ಮಕ್ಕಳಿಗೆ ಇಂತಹ ಚಟುವಟಿಕೆ ಸ್ಪರ್ಧೆಗಳಿಂದ ನಮ್ಮ ಸಂಸ್ಕೃತಿ, ಭಾಷೆ ಬೆಳೆಸಲು ಸ್ಫೂರ್ತಿಯಾಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಭಾವಗೀತೆ ಸ್ಪರ್ಧೆಯ ಸೀನಿಯರ್ ವಿಭಾಗದಲ್ಲಿ ರಾಜ ಎಸ್. ವಿಜಯನಂದ ಪ್ರಥಮ, ಆರ್. ಸಾನ್ವಿ ದ್ವಿತೀಯ, ಪುಣ್ಯ ತೃತೀಯ, ಎನ್. ರಕ್ಷಾ ನಂದಿ ಸಮಾಧಾನಕರ ಪಡೆದರು. ಜೂನಿಯರ್ ವಿಭಾಗದಲ್ಲಿ ಎಸ್. ಅನುಷ್ಕಾ ಪ್ರಥಮ, ಲಕ್ಷಣ ದ್ವಿತೀಯ, ಹಂಸಿನಿ ಎಂ. ವಸಿಷ್ಠ ತೃತೀಯ, ಪವನಶ್ರೀ ಸಮಾಧಾನಕರ ಬಹುಮಾನ ಪಡೆದರು. ವೇಷಭೂಷಣ ಸ್ಪರ್ಧೆಯಲ್ಲಿ 5 ವರ್ಷದೊಳಗಿನ ವಿಭಾಗದಲ್ಲಿ ಅಲಕ್ಯ ದೀಪಕ್ ಪ್ರಥಮ, ಅನ್ವಿಕ ದ್ವಿತೀಯ, ಪ್ರತೀಕ್ ನೇಸರ ತೃತೀಯ, 9 ವರ್ಷದೊಳಗಿನ ವಿಭಾಗದಲ್ಲಿ ನಮ್ರತಾ ಪ್ರಥಮ, ಅನ್ಯ ದೀಪಕ್ ದ್ವಿತೀಯ, ಮನಸ್ವಿ ಸಚ್ಚಿ ತೃತೀಯ, ಪಿ. ಕುಶ್ವಿತ್ ಸಮಾಧಾನಕರ ಬಹುಮಾನ ಗೆದ್ದರು. ರೈಲ್ವೆ ಕೋ ಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಎಂಬಿ ಮಂಜೇಗೌಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ನೇಗಿಲಯೋಗಿ ಮಹಿಳೆಯರ ಹಿತೈಷಿಗಳ ಸೇವಾ ಬಳಗದ ಮುಖ್ಯ ಸಂಚಾಲಕಿ ಜೆ. ಶೋಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಪದವಿ ಪೂರ್ವ ಶಿಕ್ಷಣ ಇಲಾಖೆ ಕನ್ನಡ ಉಪನ್ಯಾಸಕಿ ಡಾಕ್ಟರ್ ನಿ. ಗು. ರಮೇಶ್ ಅತಿಥಿಗಳಾಗಿದ್ದರು. ಸಾಹಿತಿ ಶ್ಯಾಮೇಶ್ ಅತ್ತಿಗುಪ್ಪೆ, ನೇಗಿಲಯೋಗಿ ಮುಖ್ಯಸ್ಥ ರವಿಕುಮಾರ್, ಆರೋಗ್ಯಾಧಿಕಾರಿ ಡಾಕ್ಟರ್ ಮೀನಾ ಕುಮಾರಿ ಬಹುಮಾನ ವಿತರಿಸಿದರು. ನೇಗಿಲಯೋಗಿ ಮಹಿಳೆಯರ ಹಿತೈಷಿಗಳ ಸೇವಾ ಬಳಗದ ರಾಣಿ ಮಹೇಶ್, ವಿಜಯಲಕ್ಷ್ಮಿ ಇನ್ನಿತರರು ಉಪಸ್ಥಿತರಿದ್ದರು.
ಆಗ ನಿನ್ನ ನಿಜವಾದ ಕನ್ನಡದ ಪ್ರೀತಿ ವಿಸ್ತರಿಸುತ್ತೆ. ನೋಡಿ, ಅವ್ರು ಆಗ್ಲೇ ಅದನ್ನ ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ಮೊದಲು ಇಂಗ್ಲಿಷ್ ಕಲೀರಿ, ಆ ಮೂಲಕ ಕನ್ನಡವನ್ನ ಬೆಳೆಸ್ಬೇಕು, ಬಳಸ್ಬೇಕು. ಹಾಗಾದಾಗ ನಾವು ನಮ್ಮ ತಾಯಿಗೆ, ತಾಯಿ ನುಡಿಗೆ ಒಂದು ಗೌರವವನ್ನ ಕೊಟ್ಟ ಹಾಗೆ ಆಗತ್ತೆ ಅನ್ನೋದನ್ನ ನಾವು ಗಮನಿಸ್ತೀವಿ. ನೀವೊಂದು ಕುವೆಂಪು ಅವರ ಒಂದು ಆತ್ಮಕಥೆಯನ್ನೇ ನಾವು ನೋಡೋದಾದ್ರೆ, ಚಿಕ್ಕವರಾಗಿದ್ದಾಗ ಅವರಿಗೆ ಒಂದು ಮಿಷನರೀಸ್ ವಿದ್ಯಾಭ್ಯಾಸದ ಪದ್ಧತಿಯಿಂದಾಗಿ ಅವರೇ ಗುರುಗಳಾಗಿದ್ರಿಂದ ಇಂಗ್ಲಿಷ್ ಭಾಷೆಗೆ ತುಂಬಾ ಒಲವಿತ್ತು ಅವರಿಗೆ.
ಅವರು 10ನೇ ಕ್ಲಾಸಲ್ಲಿ ಇದ್ದಾಗ ಇಂಗ್ಲಿಷ್ನಲ್ಲಿ ಪದ್ಯಗಳನ್ನ ಬರೀತಾ ಇದ್ರು. ಆ ಪದ್ಯಗಳನ್ನ ಅವ್ರ ಸ್ಕೂಲ್ ಡೇಗೆ ಅಂತ ಬಂದಿದ್ದಂತ JH cousins ಅವ್ರಿಗೆ ತೋರಿಸಿದ್ರು. ಅವ್ರಿಗೇನೋ ಬೇಷ್ ಅಂತ ಹೇಳ್ತಾರೆ, ಒಂದು ಹುಡುಗ ಇಂಗ್ಲಿಷಲ್ಲಿ ಪದ್ಯ ಬರೆದಿದ್ದಾನೆ, ಅದಕ್ಕೆ ಅವ್ರು ಖುಷಿ ಪಡ್ತಾರೆ ಅಂತ ಸ್ವತಃ ನಮ್ಮ ಪುಟ್ಟಪ್ಪ ಅವರು ಕೂಡ ಭಾವಿಸಿದ್ರು. ಆದ್ರೆ ಬಂದಿದ್ದಂತ ಅಧಿಕಾರಿ ಹೇಳ್ತಾರೆ, ಮಗು ನಿನ್ ಮಾತೃಭಾಷೆ ಯಾವುದು? ಕನ್ನಡ. ಹೌದಾ, ಹಾಗಿದ್ರೆ ನೀನ್ ಕನ್ನಡದಲ್ಲಿ ಬರಿಬೇಕು. ಯಾಕೆ ಅಂದ್ರೆ ಕನ್ನಡದಲ್ಲಿ ಬರೆದಾಗ ನಿನ್ನ ಭಾವನೆ, ನಿನ್ನ ಪ್ರೀತಿ, ನಿನ್ನ ಅಂತರಂಗದ ಬೆಳಕು, ದರ್ಶನ, ನಿನ್ನ ಜೀವನಾನುಭವ ಇವೆಲ್ಲವೂ ನಿನ್ನ ಮಾತೃಭಾಷೆಯಲ್ಲಿ ಮಾತ್ರವೇ ವ್ಯಕ್ತವಾಗುತ್ತೆ. ಹಾಗೆ ಹೇಳಿ ಅವರು ಬಿಟ್ಟಿರ್ಲಿಲ್ಲ ಅಂದಿದ್ರೆ ಕುವೆಂಪು ಇವತ್ತು ದೊಡ್ಡ ವಿದ್ವಾಂಸರಾಗಿರ್ತಾ ಇದ್ರು, ಆದ್ರೆ ಕನ್ನಡಕ್ಕೆ ನಷ್ಟ ಆಗಿರ್ತಾ ಇತ್ತು. ಯಾಕೆ ಅಂದ್ರೆ ರಾಮಾಯಣ ದರ್ಶನಂ ಆಗ್ಲಿ, ಉಳಿದಂತ ಕಾದಂಬರಿಗಳು, ಕವನ ಸಂಕಲನಗಳು ಯಾವುದನ್ನು ಅವರು ರಚನೆ ಮಾಡ್ಲಿಕ್ಕೆ ಹೋಗ್ತಾ ಇರ್ಲಿಲ್ಲ. ಅಂದ್ರೆ ಮಾತೃಭಾಷೆ ಅನ್ನುವಂಥದ್ದು ಹೀಗಿದೆ, ನಮ್ಮ ಅನೈಚ್ಛಿಕವಾದ ಏನು ಪ್ರತಿಭೆಯೋ, ಒಂದು ಪ್ರೀತಿಯೋ, ನಮ್ಮ ಬೆಳಕೋ ಎಲ್ಲವೂ ಕೂಡ ಅಭಿವ್ಯಕ್ತ ಆಗೋದು ಈ ಒಂದು ಮಾತೃಭಾಷೆಯಿಂದಲೇ. ಮಾತೃ
ಆಯಾಸ ಕಾಣಿಸ್ತಾ ಇದೆ. ಸೊ ಈಗ ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ ಮೈಸೂರು ಹಾಗೂ ನೇಗಿಲಯೋಗಿ ಮಹಿಳೆಯರ ಹಿತೈಷಿಗಳ ಸೇವಾ ಬಳಗ ಮೈಸೂರು ಇವರ ವತಿಯಿಂದ Kannada rajyothsava ಹಾಗೂ ಮಕ್ಕಳ ದಿನಾಚರಣೆಯ ಈ ಶುಭ ದಿನದಂದು ನೀವೆಲ್ಲರೂ ಬಂದಿದ್ದೀರಾ. ಈ ಸಮಾರಂಭಕ್ಕೆ ಉದ್ಘಾಟನೆ ಮಾಡಿಕೊಟ್ಟಂತಹ ಶ್ರೀಮತಿ ಕೆ ಮಾಲತಿ ಮೇಡಮ್ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶ್ರೀ MB Manjegowda sir ಅವರೇ, ಶಿವರಾಜೇಗೌಡ ಸರ್ ಅವರೇ, ಶ್ರೀಧರ್ ಸರ್ ಅವರೇ ಹಾಗೂ ರವಿಕುಮಾರ್ ಸರ್ ಅವರೇ ಹಾಗೂ ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಗಣ್ಯರೇ ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಾಗ ನಮ್ಮ ಮಕ್ಕಳನ್ನು ಕರ್ಕೊಂಡು ಬಂದು ಪಾರ್ಟಿಸಿಪೇಟ್ ಮಾಡಿಸ್ತೀವಿ ನಾವು ಅಂತ ಉತ್ಸಾಹದಿಂದ ಬಂದಂತಹ ಎಲ್ಲ ಪೇರೆಂಟ್ಸ್ಗಳಿಗೆ ಹಾಗೂ ಮಕ್ಕಳುಗಳಿಗೆ, ಹಾಗೆ ಮಾಧ್ಯಮ ಮಿತ್ರರು ಬಂದಿದ್ರಿ ಅವ್ರುಗಳಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಪ್ರತಿಯೊಬ್ಬರಿಗೆ, ನಮ್ಮ ಪದಾಧಿಕಾರಿಗಳಿಗೆ ಎಲ್ಲರಿಗೂ ನನ್ನ ತುಂಬು ಹೃದಯದ ವಂದನೆಗಳನ್ನ ಹೇಳ್ತಾ ಇದ್ದೀನಿ. Thank you.
First prize, 5 to 9 age. Amrita.
ಇದು ಪೂರ್ತಿ ಅವ್ರಿಗೆ, ಪೂರ್ತಿ ಅವ್ರಿಗೆ ಕೊಟ್ಬಿಡಿ.
Right sir. ಬಂದ್ಬಿಡಿ ಬಂದ್ಬಿಡಿ ಸರ್. ಮೇಡಮ್ ಇಲ್ಲಿ ಹಾಗೆ ರೀ ಮೇಡಮ್, ಹಾಗೆ ರೀ, ಹಾಗೆ ರೀ.
Participation certificates ಇದೆ, ದಯವಿಟ್ಟು ಕಲೆಕ್ಟ್ ಮಾಡ್ಕೊಳ್ಳಿ. ದಯವಿಟ್ಟು ಕಲೆಕ್ಟ್ ಮಾಡ್ಕೊಳ್ಳಿ.
ಹಾಗೆ ಸರ್, ಹಾಗೆ. Right sir.
Next ಸಲ ಇನ್ನೂ ಜೋರಾಗಿ ಮಾಡಬೇಕು.
Kannada Rajyotsava ಮಕ್ಕಳ
ಹೌದು.
ಈಗ ನಮ್ಮೂರು ಯಾರು ತೆಗ್ದಿಲ್ವಲ್ಲ.